ಹಾಯ್ ಹಲೋ ಫ್ರೆಂಡ್ಸ್, ಎಕ್ಸಾಮ್ಸ್ಗೆ ತುಂಬ ದಿನಚರಿ ಪ್ರ ಪ್ರಶ್ನೆಗಳು ಬರ್ತಾನೆ ಇರ್ತವೆ. ಹಾಗಾಗಿ ಕೆಲವೊಂದು ಟ್ರಿಕ್ಗಳನ್ನ ನಾವು ಯೂಸ್ ಮಾಡಿಕೊಂಡು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಬೇಕಾಗುತ್ತೆ. ನಾವು ಡೈರೆಕ್ಟಾಗಿ ಕಲಿತೀವಿ, ಹಂಗೆ ಬರಿತೀವಿ ಅನ್ನೋದಾದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಅದಕ್ಕೆ ಆದಂಥ ಒಂದು ಟ್ರಿಕ್ಗಳಿದ್ದಾವೆ, ಅದನ್ನು ಯೂಸ್ ಮಾಡ್ಕೊಂಡು ಮಾಡೋದ್ರಿಂದ ಅದು ನಮ್ಮ ಮೈಂಡಲ್ಲಿ ಸದಾ ನೆನಪಿನಲ್ಲೇ ಇರುತ್ತೆ. ಹಾಗಾಗಿ ಕೆಲವೊಂದು ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಟಾಪಿಕ್ ಬಂದು ದಿನಚರಿ. ದಿನಚರಿ ಬಗ್ಗೆ ಏನೆಲ್ಲ ಐತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ದಿನಚರಿ ಅಂತ ನಿಮ್ಗೆ ಗೊತ್ತಿದ್ದಾಗ ಹೇಳೋದಾದರೆ ಒಂದು ದಿನ ಅಂತ ಬರುತ್ತೆ. ಫಸ್ಟು ಒಂದು ದಿನ ಎಷ್ಟು? ಟ್ವೆಂಟಿ ಫೋರ್, ಇಪ್ಪತ್ನಾಲ್ಕು ಗಂಟೆಗಳು. ಒಂದು ವಾರ ಅಂತ ಹೇಳಿದಾಗ ಏಳು ದಿನಗಳು ಅಲ್ವಾ ಫ್ರೆಂಡ್ಸ್. ಅದೇ ರೀತಿ ಒಂದು ತಿಂಗಳಿಗೆ ಮೂವತ್ತು ಮತ್ತು ಮೂವತ್ತ ಒಂದು ದಿನಗಳು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಎಲ್ಲ ಬರುತ್ತಲ್ವ ಫ್ರೆಂಡ್ಸ್. ನೆಕ್ಸ್ಟು ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನಗಳು. ಇದೆಲ್ಲ ನಿಮ್ಗೆ ಗೊತ್ತಿದೆ, ಬಟ್ ಆದರೂ ಹೇಳ್ತಾ ಇದ್ದೀನಿ ಏನಕ್ಕೆ ಅಂದರೆ ನೆಕ್ಸ್ಟ್ ಗೊತ್ತಾಗುತ್ತೆ ನಿಮ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ. ಒಂದು ಅಧಿಕ ವರ್ಷ, ಅಧಿಕ ವರ್ಷಕ್ಕೆ ಮುನ್ನೂರ ಅರವತ್ತಾರು ದಿನಗಳು. ಫ್ರೆಂಡ್ಸ್ ನೋಡಿ, ಇಲ್ಲಿ ಮುನ್ನೂರ ಅರವತ್ತೈದು ದಿನ ಬಂದಾಗ ಒಂದು ವರ್ಷಕ್ಕೆ ಐವತ್ತ ಎರಡು ವಾರಗಳು ಮತ್ತು ಒಂದು ದಿನ ಬರುತ್ತೆ. ಮುನ್ನೂರ ಅರವತ್ತಾರು ದಿನಗಳು ಬಂದಾಗ ಐವತ್ತ ಎರಡು ವಾರಗಳು ಮತ್ತು ಎರಡು ದಿನಗಳು ಇಷ್ಟು ಬರುತ್ತೆ. ನೋಡಿ, ಇಲ್ಲಿ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತ ಐದು ದಿನಗಳು ಬಂದಾಗ ಒಂದು ವರ್ಷದಲ್ಲಿ ಅಂದರೆ ಈಗ ಎರಡು ಸಾವಿರದ ಒಂದು ಜನವರಿ ಒಂದು ಸೋಮವಾರ ಇದ್ದರೆ ಎರಡು ಸಾವಿರದ ಎರಡು ಜನವರಿ ಒಂದು ಮಂಗಳವಾರ ಬರುತ್ತೆ. ಅಂದರೆ ಒಂದು ದಿನ ಮುಂದೆ ಹೋಗುತ್ತೆ. ಮುನ್ನೂರ ಅರವತ್ತ ಆರು ದಿನಗಳು ಬಂದಾಗ ಎರಡು ಸಾವಿರದ ನಾಲ್ಕು ಜನವರಿ ಒಂದು ಸೋಮವಾರ ಇದ್ದರೆ ಎರಡು ಸಾವಿರದ ಐದು ಜನವರಿ ಒಂದು ಬಂದು ಸೋಮವಾರ ಅಲ್ಲ, ಮಂಗಳವಾರ ಅಲ್ಲ, ಬುಧವಾರ ಬರುತ್ತೆ. ಯಾಕೆಂದರೆ ಇಲ್ಲಿ ಮುನ್ನೂರ ಅರವತ್ತಾರು ದಿನ ಈ ಒಂದು ಎಕ್ಸ್ಟ್ರಾ ಆಗಿರೋದ್ರಿಂದ ಬುಧವಾರ ಬರುತ್ತೆ. ಈಗ ನಾವು ಲೀಪ್ ಇಯರ್ ಅಥವಾ ಅಧಿಕ ವರ್ಷ ಯಾವ ರೀತಿ ಕಂಡುಹಿಡಿಯೋದು ಅಂತ ಹೇಳೋದಾದರೆ, ನಾವು ಈಗ ನಾಲ್ಕರಿಂದ ಯಾವುದು ಸಂಪೂರ್ಣವಾಗಿ ಡಿವೈಡ್ ಆಗುತ್ತೋ ಅಂದರೆ ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಎಂಟು, ಎರಡು ಸಾವಿರದ ಹನ್ನೆರಡು. ಸೊ ಇದರಲ್ಲಿ ರಿಮೈಂಡರ್ ಬರಬಾರ್ದು. ನಾವು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ two five za sorry two five four five za twenty, zero four one za four. So ಇದನ್ನು ಡಿವೈಡ್ ಮಾಡಿದ್ರೆ four one za four five za zero four two za eight. So ಇಲ್ಲಿ ರಿಮೈಂಡರ್ ಉಳ್ಕೋಬಾರ್ದು, ಅದನ್ನು ನಾವು ಅಧಿಕ ವರ್ಷ ಅಂತ ಕರಿತೀವಿ. ಸೊ ಈ ಅಧಿಕ ವರ್ಷದಲ್ಲಿ ನೆಕ್ಸ್ಟ್ ಇಯರ್ಗೆ ಎರಡು ದಿನ ಮುಂದೆ ಹೋಗುತ್ತೆ. ಮಾಮೂಲಿ ವರ್ಷದಲ್ಲಿ ಒಂದು ದಿನ ಸೋಮವಾರ ಮಂಗಳವಾರ ಇರುತ್ತೆ, ಮಂಗಳವಾರ ಬಂದರೆ ಬುಧವಾರ ಬರುತ್ತೆ. ಅಧಿಕ ವರ್ಷದಲ್ಲಿ ಎರಡು ದಿನ ಮುಂದೆ ಹೋಗುತ್ತೆ, ಸೋಮವಾರ ಇದ್ದರೆ ಮಂಗಳವಾರ ಬುಧವಾರ ಬರುತ್ತೆ. ಓಕೆನಾ ಫ್ರೆಂಡ್ಸ್, ಇದನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಯಾವುದಂದರೆ ಮಂತ್ ಎಷ್ಟು ಹನ್ನೆರಡು ತಿಂಗಳುಗಳಿದೆವಲ್ಲ ತಿಂಗಳುಗಳು. ಸೊ ಈ ಹನ್ನೆರಡು ತಿಂಗಳಲ್ಲಿ ಯಾವುದು ಮೂವತ್ತು ದಿನ ಬರುತ್ತೆ, ಯಾವುದು ಮೂವತ್ತೊಂದು ಬರುತ್ತೆ, ಯಾವುದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬರುತ್ತೆ ಅಂತ ಹೇಳ್ತೀನಿ ನೋಡ್ಕೊಳ್ಳಿ. ಈ ಮೂವತ್ತು ಬರ್ತಕ್ಕಂಥದ್ದಕ್ಕೆ ಒಂದು ಟ್ರಿಕ್ ಇದೆ, ಇದಕ್ಕೆ ಇದಕ್ಕೆಲ್ಲನ ಅಷ್ಟೇ ನೋಡಿ, ಇಲ್ಲಿ ಕಾಣಿಸ್ತೈತಾ? ಸೊ ಈ ಗುಬ್ಬಿ ಏನಿದೆ ಮೂಳೆ, ಸೊ ಮೂಳೆ ಮೇಲೆ ಬರತಕ್ಕಂಥದ್ದೆಲ್ಲ ಮೂವತ್ತ ಒಂದು ನೋಡಿ ಕಾಣಿಸ್ತೈತಲ್ಲ. ಜನವರಿ ರೆಡ್ ಮಾರ್ಕ್ ಮಾಡೋದೆಲ್ಲ ಮೂವತ್ತು, ಬ್ಲೂ ಪೆನ್ನಲ್ಲಿ ಬೆರ್ ಬರ್ತಿರ್ತಕ್ಕಂಥದ್ದೆಲ್ಲ ಮೂವತ್ತ ಒಂದು. January, February, March, April, May, June, July ಮತ್ತು August, September, October, November, December. ನೋಡಿ ಇದು ಮೂಳೆ ಏನಿದೆ ಬೆರಳು ಮೂಳೆ, ಸೊ ಇದ್ರ ಮೇಲೆ ಬರ್ತಕ್ಕಂಥದ್ದು ಮೂವತ್ತ ಒಂದು, ಅದರ ಮಧ್ಯೆ ಬರ್ತಕ್ಕಂಥದ್ದು ಮೂವತ್ತು. ಸೊ ಅಂದರೆ ಈಗ ನೋಡಿ ತೋರಿಸ್ತೀನಿ ನೋಡಿ, ಜನವರಿ ಫೆಬ್ರವರಿ ಮಧ್ಯೆ ಬಂದಿದೆ ನೋಡಿ. ಸೊ ಮಧ್ಯೆ ಬಂದಿರತಕ್ಕಂಥದ್ದೆಲ್ಲ ಮೂವತ್ತು, ಮೇಲ್ಗಡೆ ಬಂದಿರತಕ್ಕಂಥದ್ದು ಮೂವತ್ತ ಒಂದು. ಅರ್ಥ ಆಯ್ತಾ? ಸೊ ಇದರಲ್ಲಿ ಫೆಬ್ರವರಿ ಮಾತ್ರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬರುತ್ತೆ, ಮೂವತ್ತು ಬರೋದಿಲ್ಲ. ಅಧಿಕ ವರ್ಷದಲ್ಲಿ ಮು ಇಪ್ಪತ್ತೊಂಬತ್ತು ಬರುತ್ತೆ, ಮಾಮೂಲಿ ನಾರ್ಮಲ್ ವರ್ಷದಲ್ಲಿ ಇಪ್ಪತ್ತ ಎಂಟು ಬರುತ್ತೆ. ಸೊ ಈ ಟ್ರಿಕ್ನ ಯೂಸ್ ಮಾಡೋದ್ರಿಂದ ಯಾವಾಗ ಎಲ್ಲಿ ಬೇಕಾದರೂ ನೀವು ಎಕ್ಸಾಮ್ಗಳಲ್ಲಿ ಇದನ್ನ ಯೂಸ್ ಮಾಡ್ಕೋಬೋದು, ನೀವು ಬಾಯ್ಪಾಠ ಮಾಡೋ ಅವಶ್ಯಕತೆ ಇಲ್ಲ. ಜನವರಿ, ಫೆಬ್ರವರಿ ಇಲ್ಲ ಮಾರ್ಚು, ಏಪ್ರಿಲ್ ಇಲ್ಲ ಮೇ, ಜೂನ್ ಇಲ್ಲ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್, ನವೆಂಬರ್ ಇಲ್ಲ ಡಿಸೆಂಬರ್, ಇಷ್ಟು ಮೂವತ್ತೊಂದು ಬರುತ್ತೆ.
ಫೆಬ್ರವರಿ ಇಪ್ಪತ್ತೆಂಟು ಇಲ್ಲ ಇಪ್ಪತ್ತೊಂಬತ್ತು ಬರುತ್ತೆ, ಏಪ್ರಿಲ್, ಜೂನ್ ಮತ್ತು ಸೆಪ್ಟೆಂಬರ್, ನವೆಂಬರ್. ಇದು ಇಷ್ಟು ಮೂವತ್ತು ದಿನಗಳು ವಾ ಬರುತ್ತೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಇದು ಒಂದು ಇದೇ ಮೋಸ್ಟ್ ಟ್ರಿಕ್ಕು ನಮಗೆ ಎಕ್ಸಾಮ್ಗಳಲ್ಲಿ ಎಲ್ಲೇ ಹೋದರೂ ಸಹ ನಮಗೆ ನೀಟಾಗಿ ಅರ್ಥ ಆಗುತ್ತೆ. ಇದನ್ನ ಅಲ್ಲಲ್ಲಿ ಅವಾಗವಾಗ ನೋಡ್ಕೋತಾ ಇದ್ದರೆ ಬರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಕೈಯಲ್ಲೇ ಎಣ್ಕೆ ಮಾಡ್ಕೋಬೋದು ನೋಡಿ. ಸೊ ನೀವು ಇದನ್ನು ಅರ್ಥ ಮಾಡ್ಕೊಳ್ಳೋದಾದರೆ ದಿನಚರಿಯಲ್ಲಿ ಎಷ್ಟೋ ಅರ್ಥ ವಿಷಯಗಳು ಅರ್ಥ ಆಯ್ತವೆ. ಸೊ ಆಯಿತಾ ಫ್ರೆಂಡ್ಸ್, ನೆಕ್ಸ್ಟ್ ಬನ್ನಿ. ಈಗ ಮೂವತ್ತು ದಿನ ಬರ್ತಕ್ಕಂಥ ದಿನದಲ್ಲಿ ನೆಕ್ಸ್ಟ್ ಮಂತ್ ಯಾವ ಡೇ ಬರುತ್ತೆ ಅಂತ ಹೇಳ್ಬಿಡ್ತೀನಿ ನೋಡಿ. ಮೂವತ್ತು ಬಂದಿರ್ತಕ್ಕಂಥ ಒಂದು ಅಂದರೆ ಫಾರ್ ಎಕ್ಸಾಂಪಲ್ ಈಗ ಏಪ್ರಿಲ್ ಏಪ್ರಿಲ್ ಒಂದು ಸೋಮವಾರ ಏನಾರ ಬಂದು ಆಗಿದ್ದರೆ, ಸೋಮವಾರ ಆಗಿದ್ದರೆ ನೆಕ್ಸ್ಟ್ ಮೇ ಒಂದು ಬಂದು ಯಾವ ವಾರ ಆಗಿರುತ್ತೆ ಅಂತಂದರೆ ಎರಡು ದಿನ ಆದಮೇಲೆ ಅಂತಂದರೆ ಸೋಮವಾರ ಇಲ್ಲ ಮಂಗಳವಾರ ಇಲ್ಲ ಬುಧವಾರ. ಓಕೆನಾ ಫ್ರೆಂಡ್ಸ್, ಬುಧವಾರ ಆಗಿರುತ್ತೆ. ಮೂವತ್ತ ಒಂದು ಏನಾರು ಬಂದರೆ ಏಪ್ರಿಲ್ ಸಾರಿ ಮೇ ಮೂವತ್ತೊಂದು ಏಪ್ರಿಲ್ ಬರಲ್ಲ, ಮೂವತ್ತೊಂದು ದಿನ ಬಂದಾಗ ಏಪ್ರಿಲ್ ಮೂವತ್ತೊಂದು ಬರಲ್ಲ, ಯಾಕಂದರೆ ಏಪ್ರಿಲ್ ಬರದೆ ಮೂವತ್ತು, ಹಾಗಾಗಿ ನಾನು ಮೇ ತಗೊಳ್ತೀನಿ ನೋಡಿ. ಮೇ ಒಂದು ಸೋಮವಾರ ಆಗಿದ್ದರೆ ಮೇ ಆದಮೇಲೆ ಜೂನ್ ಅಲ್ವಾ, ಜೂನ್ ಒಂದು ಯಾವ ದಿನ ಬರುತ್ತೆ ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ. ಇಲ್ಲಿ ಎರಡು ದಿನ ಬರುತ್ತೆ, ಇಲ್ಲಿ ಮೂರು ದಿನ ಬರುತ್ತೆ. ಓಕೆನಾ ಫ್ರೆಂಡ್ಸ್? ನೋಡಿ, ಮೂವತ್ತು ದಿನ ಬಂದರೆ ಸೋಮವಾರ, ಮಂಗಳವಾರ ಎಲ್ಲ ಬುಧವಾರ, ಮೂವತ್ತೊಂದು ಬಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ. ಇದನ್ನು ನೀವು ಅರ್ಥ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ನೋಡಿ, ಇಲ್ಲಿ ಹೇಳಿದಾಗ ಮುನ್ನೂರ ಅರವತ್ತೈದು ದಿನ ಬಂದರೆ ಒಂದು ದಿನ ಸೋಮವಾರ, ಮಂಗಳವಾರ, ಮೂವತ್ತು ಅರವತ್ತಾರು ಬಂದರೆ ಸೋಮವಾರ, ಮಂಗಳವಾರ ಎಲ್ಲ ಬುಧವಾರ, ಮೂವತ್ತು ದಿನ ಬಂದರೆ ಸೋಮವಾರ ಒಂದು ದಿನ ಬಿಟ್ಟು ಬುಧವಾರ, ಮೂವತ್ತೊಂದು ಬಂದರೆ ಎರಡು ದಿನ ಬಿಟ್ಟು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ. ಅಥವಾ ಇಲ್ಲೇನಾದರೂ ಸೋಮವಾರ ಬದಲು ಮಂಗಳವಾರ ಬಂತು ಅಂದರೆ ಇಲ್ಲಿ ಶುಕ್ರವಾರ ಬರುತ್ತೆ ನೆಕ್ಸ್ಟ್ ಮಂತ್. ಅರ್ಥ ಆಯ್ತಾ? ಸೊ ಇದನ್ನೆಲ್ಲ ಮೇಯ್ನ್ ಬೇಸಿಕ್ಕು. ಬೇ ನೀವು ಏನಾದರೂ ಸಮ್ ಮಾಡಬೇಕು ಅನ್ನೋದಾದರೆ ಇದನ್ನೆಲ್ಲ ಫಸ್ಟ್ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರೆ ಮುಂದೆ ಮಾಡೋದಕ್ಕೆ ಸಾಧ್ಯ ಆಗೋದು ಪ್ರಾಬ್ಲಮ್ಸ್ಗಳು. ಓಕೆ ಫ್ರೆಂಡ್ಸ್, ಇಷ್ಟು ವಿಡಿಯೋ ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ಭಾಗದಲ್ಲಿ ಮುಂದಿನ ಸಮ್ಗಳನ್ನ ನಾವು ಮಾಡೋಣ. ಫಸ್ಟು ನೀವು ಸಮ್ ಮಾಡೋದಕ್ಕೂ ಮೊದಲೇ ಇಷ್ಟು ನೀವು ಚೆನ್ನಾಗಿ ಪ್ರಿಪೇರ್ ಆಗಿ ಇಷ್ಟು ಅರ್ಥ ಆಗೈತೆ ಅನ್ಕೋತೀನಿ ನೋಡಿ. ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ಒಂದು ವಾರಕ್ಕೆ ಏಳು ದಿನ, ಒಂದು ತಿಂಗಳಿಗೆ ಮೂವತ್ತು ಮೂವತ್ತೊಂದು ದಿನಗಳು ಅಂತ ಬರುತ್ತೆ. ಅಂದರೆ ಮೂವತ್ತು ದಿನ ಕನ್ಸಿಡರ್ ಮಾಡೋದು. ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿನ, ಇದರಲ್ಲಿ ಐವತ್ತೆರಡು ವಾರ ಬರುತ್ತೆ, ಒಂದು ಸಿಂಗಲ್ ಡೇ ಬರುತ್ತೆ.
ಮುನ್ನೂರ ಅರವತ್ತಾರನ ಅಧಿಕ ವರ್ಷ ಅಂತ ಕರಿತೀವಿ. ಅದು ಬಂದು ಐವತ್ತೆರಡು ವಾರ ಮತ್ತು ಎರಡು ದಿನಗಳಾಗುತ್ತೆ. ಮುನ್ನೂರ ಅರವತ್ತೈದು ದಿನಗಳಲ್ಲಿ ಒಂದು ವರ್ಷದಿಂದ ಮುಂದಿನ ವರ್ಷಕ್ಕೆ ಒಂದು ದಿನ ಜಂಪ್ ಆಗುತ್ತೆ ಅಷ್ಟೇ. ಸೋಮವಾರ ಇದ್ದರೆ ಮಂಗಳವಾರ, ಮಂಗಳವಾರ ಇದ್ದರೆ ಬುಧವಾರ, ಬುಧವಾರ ಇದ್ದರೆ ಗುರುವಾರ ಅಷ್ಟೇ. ಮುನ್ನೂರ ಅರವತ್ತಾರು ದಿನ ಬಂದರೆ ಎರಡು ದಿನ ಜಂಪ್ ಆಗುತ್ತೆ. ಸೋಮವಾರ ಇದ್ದರೆ ಮಂಗಳವಾರ ಬಿಟ್ಟು ಬುಧವಾರ, ಬುಧವಾರ ಇದ್ದರೆ ಗುರುವಾರ ಬಿಟ್ಟು ಶುಕ್ರವಾರ ಆಗುತ್ತೆ. ಅಥವಾ ಶನಿವಾರ ಇದ್ದರೆ ಭಾನುವಾರ ಬಿಟ್ಟು ಸೋಮವಾರ ಬರುತ್ತೆ. ನೆಕ್ಸ್ಟು ಒಂದು ವರ್ಷಕ್ಕೆ ಹನ್ನೆರಡು ತಿಂಗಳು. ಅದರಲ್ಲಿ ನಿಮಗೆ ಗೊತ್ತಿದೆ January, February, March, April, May, June, July, August, September, October, November, December. ಅದರಲ್ಲಿ ಬರ್ತಕ್ಕಂಥವು ಯಾವ್ಯಾವು ಅಂತ ನೋಡಿದಾಗ ನಾವು ಹೇಳಿದಾಗ ಜನವರಿ ಜನವರಿ ಫೆಬ್ರವರಿ ಇಲ್ಲಿ ಬರುತ್ತೆ, ಇಲ್ಲಿ ಬರಲ್ಲ. ಫೆಬ್ರವರಿ ಎಲ್ಲಿ ಬರುತ್ತೆ? ಸಾರಿ, ಜನವರಿ ಮೂವತ್ತೊಂದು ಬರುತ್ತೆ. ನಾವು ಹೇಳಿದಾಗ ಇಲ್ಲಿ ನೋಡಿ, ಹಾಗೆ ಇನ್ನೊಂದು ಸರಿ ಕಾಲ್ ಮಾಡ್ಬಿಡ್ತೀನಿ ನೋಡಿ. January thirty first thirty one, February ಇಲ್ಲ ಮಾರ್ಚು, ಏಪ್ರಿಲ್ ಇಲ್ಲ ಮೇ, ಜೂನ್ ಇಲ್ಲ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್, ನವೆಂಬರ್ ಇಲ್ಲ ಡಿಸೆಂಬರ್. ಇಷ್ಟು ತರ್ಟಿ ಒನ್ ಬರುತ್ತೆ. ಫೆಬ್ರವರಿ ಬಂದು ಟ್ವೆಂಟಿ ಏಯ್ಟ್ ಮತ್ತು ಟ್ವೆಂಟಿ ನೈನ್ ಬರುತ್ತೆ ಲೀಪ್ ಇಯರಲ್ಲಿ. ನೆಕ್ಸ್ಟು ತರ್ಟಿ ಬಂದು April, June and September, November ಇಷ್ಟು ಬಂದು ತರ್ಟಿ ಡೇಸ್ ಬರುತ್ತೆ.